ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಹತ್ರ ತುಂಬ ಜನ ಮಾಡ ಮಾತಾಡಿದವರದ ಹೆಣ್ಣು ಮಕ್ಕಳ ಸಮಸ್ಯೆ ಏನಂದ್ರು, ಪಾಪ ಮನೆಯಲ್ಲಿ ಸಮಸ್ಯೆಗಳಾಗುವಂಥದ್ದು ತುಂಬ ಹೇಳಿದ್ದೀನಿ ನಾನು. ಅತ್ತೆ ಮಾವಂದಿರ ಸಮಸ್ಯೆ, ನಾದ್ನಿಯರಿಂದ ಸಮಸ್ಯೆ, ಗಂಡನಿಂದ ಸಮಸ್ಯೆ ತುಂಬ. ಕೆಲವೊಬ್ರು ಮನೇಲಂತೂ ಪಾಪ ಯಾರೇ ಸಮಸ್ಯೆ ಮಾಡಿದ್ರು ಗಂಡ ಸಮಸ್ಯೆ ಮಾಡಲ್ಲ, ಚೆನ್ನಾಗಿ ನೋಡ್ಕೋತಾರೆ ಅನ್ನೋದೊಂದಿರುತ್ತೆ. ಏನು ಒಟ್ಟಾರೆ ಪಾಪ ತುಂಬ ತೊಂದರೆ ತಾಪತ್ರದಲ್ಲೂ ಕೆಲವರು ನನಗೆ ಫೋನ್ ಮಾಡಿ ಹೇಳಿ ಅತ್ತು ಕದ್ದು ಮಾಡಿದೆಲ್ಲ ಇದೆ. ಜೊತೆಗೆ ರಾಯರನ್ನೂ ಸಹಿತ ನಂಬ್ತಾರೆ, ರಾಯರಿದ್ದಾರೆ ಅಮ್ಮ ಅಂತ ಅವರು ಹೇಳ್ತಾರೆ, ನಾನು ರಾಯರಿದ್ದಾರೆ ಭಯಬೇಡ, ಅದಕ್ಕೊಂದು ಟೈಮ್ ಬೇಕು ಅಂತ ಹೇಳಿದ ದಿನಗಳು ಇದೆ. ಹಾಗೆ ನನಗೆ ನಾನೊಂದೀಗ ಒಂದು ಆರು ಏಳು ತಿಂಗಳ ಹಿಂದೆ ಒಂದು ಹೆಣ್ಣುಮಗಳು ನಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಅಳ್ತಾಳೆ ಅವಳು ತುಂಬ, ಹೀಗೆ ಸಮಸ್ಯೆ ಇದೇ ಸಮಸ್ಯೆ, ಗಂಡ ತುಂಬ ಹೊಡೆಯೋದು ಬಡಿಯೋದು, ಅತ್ತೆ ಮತ್ತೆ ಗಂಡ ಇಬ್ಬರೇ ಇರೋದು ಮನೆಯಲ್ಲಿ, ತುಂಬ ಹಿಂಸೆಗಳನ್ನು ಮಾಡ್ತಾರಮ್ಮ ಅಂತ. ನಾನೇನು ಹೇಳಬಲ್ಲೆ, ನಾನು ಏನು ಜ್ಯೋತಿಷ್ಯನಲ್ಲ, ನಾನು ಹೇಳೋದು ಒಂದೇ, ರಾಯರಿದ್ದಾರೆ, ರಾಯರನ್ನು ನಂಬಿಕೊಂಡಿರು, ಧೈರ್ಯವಾಗಿರು ಅಂತ. ಹಾಗೇನೋ ಒಂದು ದಿವಸ ಮಾತಾಡ್ತಾ ನನ್ನ ಫ್ರೆಂಡ್ ಹತ್ರ ಹೇಳ್ತೀನಿ ವಿಷಯನ. ಪಾಪ ತುಂಬ ಅಳ್ತಾ ಇದ್ದಾಳೆ ಕಣೆ ಆ ಹೆಣ್ಮಗಳು, ಸಿಕ್ಕಾಪಟ್ಟೆ ಹಿಂಸೆ ಅಂತೆ, ಆ ರೀತಿ ಹಿಂಸೆ ಹೊಡೆದು ಬಡ್ದು ಮಾಡ್ತಾ ಇದ್ರು, ಅತ್ತೆ ಮಾತಾಡಲ್ವಂತೆ ನೋಡೆ, ಈ ರೀತಿ ಸ್ವಲ್ಪ ಸರಿಯಾಗದೇನಾದರೂ ಇದ್ರು ಹೇಳ್ರಿ ಅಮ್ಮ ಅಂತಾಳೆ. ನಾನು ಏನು ಹೇಳ್ಬೇಕಮ್ಮ ಅಂತ ಅಂದೆ. ಆವಾಗ ಅವರೊಂದು ಇದನ್ನು ಕೊಟ್ಟರು ನನಗೆ. ಅದನ್ನು ನೆನಪು ಹೋದಂಗೆ ಆಗಿದೆ, ಯಾಕಂದರೆ ತುಂಬ ಟೈಮ್ ಆಯಿತು ಆ ಹೆಣ್ಮಗ್ಳಿಗೆ ಕೊಟ್ಟು. ಅವರು ಕಾಲ್ ಮಾಡಲಿಲ್ಲ ನನಗೆ, ಜೊತೆ ನಾನು ಕಾಲ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಹಾಗೆ ಅವರೊಂದು ಇದನ್ನು ಕೊಟ್ಟರು. ಅವರು ಪಾಪ ಯೂಟ್ಯೂಬಲ್ಲಿ ನೋಡಿರೋದೆಯಾ, ಇದು ನನ್ನ ಫ್ರೆಂಡಿಗೆ ಕೊಟ್ಟಿದ್ದೀನಿ ನಾನು, ಚೆನ್ನಾಗಾಗಿದ್ದಾರೆ ಅವರು ಗಂಡ ಹೆಂಡತಿ ಅಲ್ಲ, ಹಂಗಾಗಿ ಇದನ್ನು ಕೊಟ್ಟು ನೋಡು ಅಂತ ಅಂದರು. ಸರಿ, ಅದನ್ನು ನಾನು ಅವರು ಎಲ್ಲ ವಿಷಯನ ಹೇಳ್ತಾರೆ. ಹೇಳಿದ ಮೇಲೆ ನಾನು ಅವ್ರಿಗೆ ಇದು ಮಾಡ್ತೇನೆ. ಮಾಡಿ ಸುಮಾರು ಆರೇಳು ತಿಂಗಳು ಆಗಿದೆಯೇನೋ ಬಹುಶಃ. ಆರೇಳು ತಿಂಗಳ ಮೇಲೆ ಒಂದು ವಾರದ ಹಿಂದೆ ನನಗೆ ವಾಯ್ಸ್ ಮೆಸೇಜ್ ಬರುತ್ತೆ, ಅಮ್ಮ ಕಾಲ್ ಮಾಡಿದ್ರೆ ರಿಸೀವ್ ಮಾಡೋಕ್ಕಾಗಲ್ಲ ಅಂತ ನೀವು ವಿಡಿಯೋದಲ್ಲಿ ಹಾಕಿದ್ರಿ, ನಿಮ್ಮನ್ನು ನಾನು ಇದು ಮಾಡೋಕ್ಕಾಗಿಲ್ಲ, ಫೋನ್ ಮಾಡೋಕ್ಕಾಗಿಲ್ಲ ಅಮ್ಮ, ಬೇಜಾರು ಮಾಡ್ಕೋಬೇಡಿ, ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ನೀವು ಹೇಳ್ಕೊಟ್ಟಂಥ ತಂತ್ರ ಏನಿದೆ ಒಳ್ಳೆ ಕೆಲಸ ಮಾಡ್ತದೆ. ಅತ್ತೆ ಸ್ವಭಾವ ಹಾಗೇ ಇದೆ, ಬದಲೇನ ಆಗಿಲ್ಲ, ಅದರ ಗಂಡನ ಸ್ವಭಾವ ಬದಲಾವಣೆ ಆಗಿದೆ. ಆ ಜೀವನದಲ್ಲಿ ನಾನು ಮತ್ತೆ ಒಳ್ಳೆ ದಿನ ನೋಡೋದಿಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಅದೇನೋ ರಾಯರ ಕೃಪೆನೋ ಏನೋ ಗೊತ್ತಿಲ್ಲ, ಒಂದು ತಂತ್ರನ ಹೇಳಿದ್ದೀರಿ, ಆ ಹೇಳಿದ್ದನ್ನು ಮಾಡಿದ ಮೇಲೆ ನೂರಕ್ಕೆ ನೂರು ಪರ್ಸೆಂಟ್ ಅಂತಂತ ಹೇಳಲ್ಲಮ್ಮ, ಆದರೆ ನೂರಕ್ಕೆ ನೂರು ಪರ್ಸೆಂಟ್ ಹಿಂಸೆ ಇತ್ತು ನನಗೆ, ಅದೀಗ ಕಡಿಮೆ ಆಗಿದೆ ಸ್ವಲ್ಪ. ಇನ್ನು ಕೆಲವೊಂದು ಮಾತನ್ನು ಕೇಳ್ತಾರೆ, ಕೆಲವೊಂದು ಮಾತನ್ನು ಕೇಳಲ್ಲ. ಒಂದೂ ಮಾತನ್ನು ಕೇಳದೆ ಇರುವಂಥ ಗಂಡ ಈಗ ಒಂದು ಹತ್ತು ಮಾತನ್ನು ಕೇಳ್ತಾರೆ ಅಂದಾಗ ಅದರಿಂದ ಸುಖ ಇನ್ನೇನಿದೆಯಮ್ಮ. ಜೊತೆಗೆ ಏನೂ ತಂದು ಕೊಡದೆ ಇರುವಂಥ ಗಂಡ ಈಗ ಒಂದು ಹತ್ತು ಸಾಮಾನು ಹೇಳಿದರೆ ಅದರಲ್ಲಿ ಒಂದು ಎರಡು ವಸ್ತು ನಂಗೆ ತಂದು ಕೊಡ್ತಾರಂದ್ರೆ ಅದೇ ನನ್ನ ಸುಖ ಜೀವನಮ್ಮ. ಅದು ಎಂದೂ ಮಾತಾಡದೇ ಇರುವಂಥ ನನ್ನ ಗಂಡ ಈಗ ಒಂತ ಒಂದು ಅರ್ಧ ಗಂಟೆನೂ ಮಾತಾಡ್ತಾರೆ, ಸ್ಕೂ ಜಾಬಿಗೆ ಹೋದವ್ರು ಫೋನ್ ಮಾಡ್ತಾರೆ, ಅಥವಾ ನಾನು ಫೋನ್ ಮಾಡಿದರೆ ಬೈತಿದ್ರು ಮುಂಚೆ, ಹೋಗಿ ಮುಟ್ಟಿದ್ರಾ ಅಂತ ಕೇಳಿದರೆ ಬೈಯೋದು. ಈಗ ಹಂಗಲ್ಲ, ಹೋಗಿ ಮುಟ್ಟಿದ್ರಾ ಕೇಳಿದ್ರೆ ಚೆನ್ನಾಗಿ ಹೋಗಿ ಮುಟ್ಟಿದ್ದೀನಿ ಅಂತಾರೆ. ಈಗ ಮನೆ ಊಟನೇ ತೊಗೊಂಡೋಗ್ತಾರೆ, ಅವಾಗಲ್ಲ ಹೋಟ್ಲಲ್ಲಿ ತಿಂತೀನಿ ಅನ್ನೋರು. ಹೀಗೆಲ್ಲ ಇತ್ತಮ್ಮ ಅಂತ ಹೇಳುವಂಥ ಹೆಣ್ಮಗಳು, ನೀವು ಕೊಟ್ಟಂಥ ಆ ಒಂದು ತಂತ್ರ ಇತ್ತಲ್ಲ, ನನಗೆ ಒಳ್ಳೆ ಕೆಲಸ ಮಾಡಿದೆ ಅಮ್ಮ ಅಂತ ಸಹಿತ ಹೇಳಿದ್ದಾರೆ. ಹಾಗೆ ಹೌದಲ್ವಾ, ಇದನ್ನು ಎಷ್ಟೋ ಜನ ಹೇಳ್ಕೊಂಡು ನನ್ನ ಹತ್ರ ಹತ್ತಿದ್ರಲ್ವಾ, ಅವ್ರಿಗೂ ಅಲ್ಲೊಂದು ಉಪಯೋಗ ಆಗಲಿ. ಇದು ಎಲ್ಲರ ಮನೆ ದೋಸೆ ತೂತೆ ನೆನಪಿರಲಿ, ಯಾಕಂದರೆ ಎಲ್ಲರ ಮನೆಯಲ್ಲೂ ಈ ಸಮಸ್ಯೆ ಇರೋದೇ, ಇಲ್ಲ ಅಂತ ಹೇಳಕ್ಕಂತೂ ಆಗೋದೇ ಇಲ್ಲ. ಹದಿನೈದು ದಿವ್ಸಗಟ್ಲೆ ಗಂಡ ಹೆಂಡತಿ ಚೆನ್ನಾಗಿದ್ದು ಒಂದು ವಿಷಯಕ್ಕರೂ ಏನಾಕಾದ್ರೂ ಜಗಳ ಮಾಡ್ಕೊತೀವಿ, ಏನಾಕಾದ್ರೂ ಸ್ವಲ್ಪ ಮುನ್ಸ್ಕೋತೀವಿ, ಅದು ಆಗದೆ ಏನೂ ಮಾಡೋಕ್ಕಾಗಲ್ಲ. ಆದರೆ ವಿಪರೀತವಾಗಿ ಎಲ್ಲಿದೆ ಅಲ್ಲಿ ಅವರು ಇದನ್ನು ಮಾಡಬೇಕು ಅಂತ ಹೇಳಿರೋದು. ಹಾಗಾಗಿ ಆ ತಂತ್ರವನ್ನು ನನಗೆ ಏನೇನು ಕೊಟ್ಟಿದೆ ಅಂತಲೇ ನೆನಪಿಲ್ಲ. ಆ ಹೆಣ್ಮಗಳ ಹತ್ರನೇ ಮತ್ತೆ ತಿರ್ಗಾ ಕೇಳಿದ್ದೀನಿ ನಾನು, ನಾನು ಏನೇನು ಹೇಳಿದ್ದೀನಿ ನಿಮ್ಗೆ, ಯಾಕಂದರೆ ಇದನ್ನು ನಾನು ನೋಡಿ ಹೇಳಿರುವಂಥದ್ದಲ್ಲ, ನನ್ನ ಫ್ರೆಂಡು ನನಗೆ ಕೊಟ್ಟಿರುವಂಥದ್ದು. ಅವಾಗ ಅವರೇ ಹೇಳ್ತಾರೆ, ಪಾಪ ಅಮ್ಮ ಇಷ್ಟಿಷ್ಟು ಬೇಕು, ಇದ್ದಿದ್ದು ಬೇಕು, ಹೀಗೆ ಹೇಳಿದ್ರಿ ನೀವು, ನೆನಪೋಯ್ತಮ್ಮ ಅಂತ. ಇಲ್ಲ, ನಾನು ಅದನ್ನ ಬರೆದಿಟ್ಕೊಳ್ಳು ಇಲ್ಲ, ಯಾಕಂದ್ರೆ ಅವ್ರು ಹೇಳಿದ್ದಾರೆ ಫ್ರೆಂಡು ನನಗೆ, ನಾನು ನಿನ್ಗೆ ಕೊಟ್ಟಿದ್ದೀನಿ, ಸಂಪರ್ಕನೂ ನನ್ನ ನಿನ್ನ ಇಲ್ಲ, ಮಾತುಕತೆ ಏನಿಲ್ಲ ಅಲ್ವಾ, ಹಾಗಾಗಿ ನನಗದು ನೆನಪು ಹೋಗಿದೆ ಕಂದ ಅಂದಾಗ ಅವರೆಲ್ಲ ಡೀಟೇಲ್ಸನ್ನು ಕೊಡ್ತಾರೆ. ಹಾಗೆ ಈ ರೀತಿ ಸಮಸ್ಯೆಗಳಿದ್ದವರು ಖಂಡಿತವಾಗಿಯೂ ಮಾಡಿ, ಯಾಕಂದರೆ ಹೆಣ್ಮಕ್ಳು ಆಸೆ ಪಡೋದು ಅತ್ತೆ ಬೈಲಿ ಮಾವು ಬರಲಿ ತೊಂದರೆ ಇಲ್ಲ, ಆದರೆ ಗಂಡ ಸರಿಯಾಗಿರಬೇಕು, ಗಂಡ ನನ್ನ ಜೊತೆ ಚೆನ್ನಾಗಿರಬೇಕು, ಗಂಡ ಒಂದು ಚೆನ್ನಾಗಿದ್ಬಿಟ್ರೆ ನಾನು ಆರಾಮಾಗಿರ್ತೀನಿ ಅನ್ನುವಂಥ ಹೆಣ್ಮಕ್ಳದ್ದೊಂದು ಮಾತಲ್ವಾ. ಹಾಗಾಗಿ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಒಂದು ತಂತ್ರನ ಮಾಡ್ಕೊಳ್ಳಿ. ಈ ತಂತ್ರಕ್ಕೆ ಏನೇನು ಬೇಕು ನೀವು ಒಂದನ್ನು ನೆನ್ಪಿಟ್ಕೊಳ್ಳಿ. ನೀವು ಮದುವೆ ಆದ ದಿನ ಅಥವಾ ಮದುವೆ ಆದ ತಾರೀಕು, ಅಂದರೆ ಯಾವ ತಿಂಗಳಲ್ಲೇ ಬರಲಿ ಅದು ತೊಂದರೆ ಇಲ್ಲ. ಈಗ ನಿಮ್ಮದು ಗುರುವಾರ ಮದುವೆ ಆಗಿದೆಯಾ, ಅದು ಯಾವ ಗುರುವಾರ ಆದರೂ ತೊಂದರೆ ಇಲ್ಲ, ಮಾಡ್ಬೋದು. ಇಲ್ಲ ಒಂದು ಹತ್ತನೇ ತಾರೀಕಿಗೆ ನಿಮ್ಮ ಮದುವೆ ಆಗಿದೆಯಾ, ಅದು ಜೂನ್ ಮಾಡಿ, ಜುಲೈ ಮಾಡಿ, ಆಗಸ್ಟ್ ಮಾಡಿ, ಯಾವುದ್ರಲ್ಲಿ ಬೇಕಾದರೂ ಮಾಡಿ. ಅಂತೂ ನೀವು ಮದುವೆ ಆಗಿರೋ ಡೇಟು ಇಲ್ಲ ಮದುವೆ ಆಗಿರೋ ವಾರ, ಈ ವಾರ ಇರಬೇಕು. ಅಂದರೆ ನೀವು ಮದುವೆ ಆದ ದಿನನೇ ಕಾಯ್ಬೇಕಂತೇನಿಲ್ಲ, ಯಾವ ತಿಂಗಳಲ್ಲಿ ಯಾವುದದು ಬರುತ್ತೆ ಆವಾಗ ನೀವು ಮಾಡುವಂಥದ್ದು ಅದು. ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ, ಹಳದಿ ಬಟ್ಟೆಯನ್ನು ತಗೊಳ್ಳಿ, ಬಿಳಿ ಸಾಸಿವೆಯನ್ನು ತಗೊಳ್ಳಿ, ಆಮೇಲೆ ಎರಡು ಎಕ್ಕದ ಎಲೆ, ಎರಡು ಎಕ್ಕದ ಎಲೆಯನ್ನು ತಗೊಳ್ಳಿ, ಕರಿಮಣಿ ಮತ್ತು ಬಿಳಿ ಪೇಪರ್, ಬಿಳಿ ಪೇಪರು. ಈ ಎಕ್ಕದ ಎಲೆ ಮೇಲೆ ಬರೆಯೋಕೆ ನಿಮಗೆ ಮಾರ್ಕರ್ ಪೆನ್ನೇ ಬೇಕು, ಮಾರ್ಕರ್ ಪೆನ್ ಬೇಕು. ಆಮೇಲೆ ಸ್ವಲ್ಪ ಅಕ್ಷತೆ, ಅಕ್ಕಿ ಅಥವಾ ಅಕ್ಷತೆ ಇಷ್ಟನ್ನು ತಗೊಳ್ಳಿ. ಇಷ್ಟನ್ನು ತಗೊಂಡು ನೀವು ಹಳದಿ ಬಟ್ಟೆಯ ಮೇಲೆ, ನೆನಪಿರ್ಲಿ, ಹಳದಿ ಬಟ್ಟೆ ಸ್ವಲ್ಪ ದೊಡ್ಡದಿರಲಿ, ಯಾಕಂದ್ರೆ ಇಲ್ಲಿ ಎಕ್ಕದ ಎಲೆಯನ್ನ ಇಡ್ತೀರಿ ನೀವು. ಹಳದಿ ಬಟ್ಟೆಯ ಮೇಲೆ ಎಕ್ಕದ ಎಲೆಯನ್ನ ಇಡಿ, ಆ ಎರಡೂ ಎಕ್ಕದ ಎಲೆ ಮೇಲೆ ನಿಮ್ಮ ಗಂಡ ಮತ್ತೆ ನಿಮ್ಮ ಹೆಸರನ್ನ ಬರೀರಿ. ಅದನ್ನ ಬರೆದ್ರ ಮೇಲೆ ಅದಕ್ಕೆ ಬಿಳಿ ಸಾಸಿವೆಯನ್ನ ಹಾಕಿ, ಬಿಳಿ ಸಾಸಿವೆಯನ್ನ ಹಾಕಿದ ಮೇಲೆ ಬಿಳಿ ಪೇಪರ್ ಒಂದು ಇಟ್ಕೊಂಡಿರ್ತೀರಿ ನೀವು. ಆ ಬಿಳಿ ಪೇಪರಲ್ಲಿ ಬರೀರಿ. ಏನಂತ ಬರಿಬೇಕು? ನನ್ನ ಮತ್ತು ನನ್ನ ಗಂಡನೊಳಗೆ ತುಂಬ ಜಗಳಗಳಾಗ್ತಾ ಇರುತ್ತೆ, ದಯವಿಟ್ಟು ಈ ಜಗಳಗಳು ಆಗಬಾರ್ದು ಇನ್ನು ಮೇಲೆ ಅಂತ ಹೇಳಿ ಬರೆದು ಅದ್ರ ಮೇಲೆ ಕರಿಮಣಿಯನ್ನು ಹಾಕಿಟ್ಟು ಇದಿಷ್ಟ ನೀವು ಆ ಬಿ ಆ ಹಳದಿ ಕಲ್ಲರ ಬಟ್ಟೆಯಲ್ಲಿ ಹಾಕಿಡಬೇಕು. ಬರ್ದ್ರಂಥ ಎಕ್ಕದ ಎಲೆ ಎರಡು, ಬಿಳಿ ಸಾಸಿವೆ, ಕರಿಮಣಿ, ಆಮೇಲೆ ಬರ್ದಿರುವಂಥ ಚೀಟಿ, ಆ ಚೀಟಿ ಮೇಲೆ ಒಂದೆರಡು ಅಕ್ಷತೆ, ಅಕ್ಷತೆ ಬಿಟ್ಟರೆ ಅಕ್ಕಿ, ಇದಿಷ್ಟನ್ನು ಹಾಕಿ ಗಂಟನ್ನು ಕಟ್ಟಿ. ಗಂಟನ್ನು ಕಟ್ಟಿದ ಮೇಲೆ ಅದನ್ನು ನೀವು ನೇರವಾಗಿ ಒಂದು ನಾಗರ ಬನ ಇಲ್ಲ ನಾಗರ ಕಟ್ಟೆ, ನಾಗರ ಬನ ಅಥವಾ ನಾಗರ ಕಟ್ಟೆಗೆ ತಗೊಂಡೋಗಿ ಅಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ನಾಗಮ್ಮನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ನನ್ನ ಮತ್ತು ನನ್ನ ಗಂಡನೊಳಗೆ ಒಳ್ಳೆಯ ಬಾಂಧವ್ಯವನ್ನು ಕೊಡು ತಾಯಿ ಅಂತ ಹೇಳಿ ಬೇಡ್ಕೊಂಡು ಆ ಗಂಟನ್ನು ಹಾಗೆ ಆ ತಾಯಿ ಬುಡದಲ್ಲಿ, ನೀವು ನೋಡಿ ಈಗ ಹೆಚ್ಚಾಗಿ ನಾಗರ ಕಟ್ಟೆಲೆಲ್ಲ ಜಾಗ ಇರುತ್ತೆ ಇಡೋಕೆ, ಮತ್ತೆ ನಾಗರ ಬನ ಅಂತಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ನಾಗರ ಕಟ್ಟೆ ಮಾಡೋದು ಬಹಳ ಕಡಿಮೆ, ಬನ ಜಾಸ್ತಿ. ಹಾಗಿದ್ರೂ ತೊಂದರೆ ಇಲ್ಲ, ಒಟ್ಟು ನಾಗರ ಬನನೇ ಆಗಿರಬೇಕು, ನಾಗರ ಕಟ್ಟೆ ಆಗಿರಬೇಕು. ಆ ನಾಗರ ಕಟ್ಟೆಯಲ್ಲಿ ಅದನ್ನು ತಗೊಂಡೋಗಿ ಇಟ್ಟು ಬನ್ನಿ, ಖಂಡಿತವಾಗಿಯೂ ಬದಲಾವಣೆ ಆಗ ಆಗತ್ತೆ ಅಂತ ಈ ಹೆಣ್ಮಗಳು ಹೇಳ್ತಾಳೆ. ನೂರಕ್ಕೆ ನೂರಂತೂ ಆಗಲ್ಲಮ್ಮ, ಆಗ್ಲೂ ಬಹುದು ಮುಂದೊಂದಿನ ಮುಂದೊಂದಿನ ಆಗ್ಲೂ ಬಹುದಮ್ಮ. ಆದರೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ, ಎಷ್ಟೋ ಸುಖ. ಅದು ರಾಯರ ನಂಬಿದಂಥ ಮನೆದೇವರು ಮತ್ತು ರಾಯರ ಬಲನೂ ಇರ್ಬೋದು, ಜೊತೆಗೆ ಈ ತಂತ್ರನ ಬಲನೂ ಇರ್ಬೋದಮ್ಮ. ಎಲ್ಲ ಸೇರಿ ಇದರಿಂದ ನಿಜವಾಗಿಯೂ ಸ್ವಲ್ಪ ಖುಷಿ ಪಡ್ತೇವೆ, ಸ್ವಲ್ಪ ಖುಷಿಯಾಗಿದ್ದೀವಿ. ಗಂಡನ ಜೊತೆ ಕುತ್ಕೊಂಡು ಊಟ ಮಾಡ್ತೀವಿ. ನೀನು ನೋಡ್ರೆ ಆಗಲ್ಲ, ಮುಖ ನೋಡ್ರೆ ಆಗಲ್ಲ ಅನ್ನೋರು ಇವತ್ತು ನನ್ನ ಜೊತೆ ಕುತ್ಕೊಂಡು ಊಟ ಮಾಡ್ತಾರೆ ಅಂದರೆ ಅದಕ್ಕೆಲ್ಲ ದೇವರ ಆಶೀರ್ವಾದ ಮತ್ತು ಈ ತಂತ್ರದ ಬಲ ಅಮ್ಮ ಅಂತಾರೆ. ಅದಕ್ಕಾಗಿ ಇಂಥ ಒಂದು ಸಂದರ್ಭ ಹೀಗೆ ಕಂಡು ಬಂದಲ್ಲಿ, ನಿಮ್ಮ ಮನೆ ಮನೆಗಳಲ್ಲಿ ಕಂಡು ಬಂದಲ್ಲಿ ದಯವಿಟ್ಟು ಇದನ್ನು ಮಾಡಿ. ಇದನ್ನು ಮಾಡಿದರೆ ಖಂಡಿತವಾಗಿಯೂ ಸಕ್ಸಸ್ ಆಗತ್ತೆ ಅಂತ ನನ್ನ ಫ್ರೆಂಡು ಹೇಳಿದ್ದಾರೆ. ಯಾಕಂದರೆ ಫ್ರೆಂಡು ಫ್ರೆಂಡಿಗೆ ಕೊಟ್ಟಿದ್ದಾರೆ, ಅವರು ಕಡ್ ಕುಟುಂಬನೂ ಈಗ ಚೆನ್ನಾಗಿದೆ ಅಂತ. ಅಂದರೆ ಈ ಹೆಣ್ಮಗಳ ಕುಟುಂಬನೂ ಚೆನ್ನಾಗಿದೆ. ಹಾಗಾಗಿ ತಾವುಗಳು ಇದನ್ನು ಮಾಡಿ. ತುಂಬ ಜನ ನನ್ನ ಹತ್ರ ಹೇಳ್ಕೊಂಡು ಹತ್ತಿದ್ರಲ್ವ, ಆ ಹತ್ತವ್ರೆಲ್ಲರೂ ಇದನ್ನು ಮಾಡಿ. ಏನು ಇದಕ್ಕೇನು ಜಾಸ್ತಿ ಖರ್ಚೇನಿಲ್ಲ, ಜಾಸ್ತಿ ಖರ್ಚೇನಿಲ್ಲ, ದಿನ ಪೂಜೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ಇದನ್ನು ಒಂದೇ ದಿನ ಮಾಡಿ ಒಂದೇ ದಿನ ತಗೊಂಡು ಇಟ್ಟು ಬರುವಂಥದ್ದು, ಇಟ್ಟು ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.